ಹಲೋ ಗೈಸ್, ಎಲ್ಲರಿಗೂ ನಮಸ್ತೆ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಬಂದು ತಾಮ್ರ ಸಾಮಾನು ಬಂದು ಯಾವ ಥರ ಕ್ಲೀನ್ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸಬೀನ, ಸ್ವಲ್ಪ ಪಿತಾಂಬ್ರಿ ಪೌಡ್ರು, ಒಂದು ಸ್ವಲ್ಪ ವಿಮ್ ಸೋಪು. ನೀವೆಲ್ಲ ಯಾವ ಥರ ಕ್ಲೀನ್ ಮಾಡ್ತೀರಾ ಅಂತೇಳಿ ನಂಗೆ ಕಾಮೆಂಟಲ್ಲಿ ತಿಳಿಸಿ. ನಾನು ಇಷ್ಟೇ ಕ್ಲೀನ್ ಮಾಡೋದು. ತುಂಬ ಜನ ಒಂದೊಂದು ಥರ ಕ್ಲೀನ್ ಮಾಡ್ತಾರೆ, ನಾನು ಇಷ್ಟು ಮಾಡ್ತೀನಿ ಅಷ್ಟೇ. ಆಮೇಲೆ ಸ್ಕ್ರಬ್ಬಲ್ಲೆಲ್ಲ ಉಜ್ಜಿದಾದಮೇಲೆ ತಾಮ್ರದ ಸಾಮಾನು ಹಾಗೆ ಬಿಡಬಾರ್ದು, ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ಕಾಟನ್ ಬಟ್ಟೆಲೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಅಂದರೆ ಒರೆಸ್ಕೋಬೇಕು, ನೀರೆಲ್ಲ ಇರುತ್ತಲ್ಲ, ಹಾಗಾಗಿ ಒಂದು ಸಲ ಎಲ್ಲ ಒರೆಸ್ಬಿಡಿ, ಎಲ್ಲ ಇನ್ನೂ ಕ್ಲೀನ್ ಆಗಿಬಿಡುತ್ತೆ. ನಾನಿಷ್ಟೇ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸಾಮಾನು. ಗುರುವಾರ ಬಂದು ಶಿಕ್ಷಕರ ದಿನಾಚರಣೆ ಇರೋದ್ರಿಂದ ಮಕ್ಕಳಿಗೆ ರಜೆ ಕೊಟ್ಟಿದ್ದರು. ಮಶ್ರೂಮ್ ಪಲಾವ್ ಮಾಡಿದ್ದೆ. ಪಲಾವ್ ಜೊತೆಗೆ ಒಂದು ಸ್ವಲ್ಪ ಮೊಸರು ಬಜ್ಜಿನೂ ಮಾಡಿದ್ದೆ. ಅದೆಲ್ಲ ಆದಮೇಲೆ ಡಿ ಮಾರ್ಟ್ಗೆ ಹೋಗೋದಿತ್ತು ಮಧ್ಯಾಹ್ನದ ಮೇಲೆ. ಅದಕ್ಕೆ ಎಲ್ಲ ಒಂದು ಸ್ವಲ್ಪ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಡಿ ಮಾರ್ಟ್ಗೆ ಹೋಗಬೇಕಾಗಿತ್ತು. ದೇವ್ರಿಗೂ ಅಷ್ಟೇ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಕ್ಬಿಟ್ಟೆ. ಇವತ್ತೇ ಇಕ್ಕೊಂಡ್ರೆ ನಾಳೆ ಶುಕ್ರವಾರ ದಿನ ಒಂದು ಸ್ವಲ್ಪ ಪೂಜೆ ಎಲ್ಲ ಬೇಗ ಆಗೋಗುತ್ತೆ ಅಂತೇಳಿ ಶುಕ್ರವಾರ ಎಲ್ಲನೂ ಒಂದೇ ಸಲ ಮಾಡೋಕ್ಕಾಗಲ್ಲ. ಮತ್ತು ಶುಕ್ರವಾರ ಬಂದು ಕಲಶ ಎಲ್ಲ ಎತ್ತಂಗಿಲ್ಲ, ಹಾಗಾಗಿ ನಾನೇನು ಎತ್ತಕ್ಕೋಗಲ್ಲ ಶುಕ್ರವಾರ ಮಂಗಳವಾರ ಕಲಶನ. ಒಂದಿನ ಮುಂಚೆಯೇ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಕ್ಬಿಡ್ತೀನಿ. ಈ ಥರ ಮಾಡಿಕೊಂಡ್ರೆ ನಮಗೆ ಹಬ್ಬದ ದಿವಸ ಶುಕ್ರವಾರದ ದಿವಸ ಒಂದು ಸ್ವಲ್ಪ ಬೇಗ ಆಗುತ್ತೆ. ಹಾಗೆ ದೇವ್ರ ಸಾಮಾನಿಗೂ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಕ್ದೆ. ನಾವು ಕಾಯಿ ಇಟ್ಟು ಪೂಜೆ ಮಾಡ್ತೀರಿ ಅಂದರೆ ಒಂದು ಸ್ವಲ್ಪ ಜನ ಮನೇಲಿ ಕಾಯಿ ಇಡಲ್ಲ, ಎಲೆ ಮಾತ್ರ ಇಡ್ತಾರೆ. ನಾವು ತೆಂಗಿನಕಾಯಿ ಇಡ್ತೀರಿ. ನೀವು ಯಾರಾದರೂ ಕಾ ತೆಂಗಿನಕಾಯಿ ಇಟ್ಟರೆ ಕಾಮೆಂಟಲ್ಲಿ ತಿಳಿಸಿ, ಏನಕ್ಕೆ ಇಡ್ತೀರಿ ಅಂತಲೂ ಹೇಳಿ.
ಅರಿಶಿನ ಕುಂಕುಮ ಎಲ್ಲ ಇಕ್ಕಿದ ಮೇಲೆ ಅಂದರೆ ಶುಕ್ರವಾರದ ದಿವಸ ಹೂವು ಇಕ್ಕೋಣ ಅಂತೇಳಿ ಇಷ್ಟೆಲ್ಲ ರೆಡಿ ಮಾಡಿಕೊಂಡೆ. ಇದೆಲ್ಲ ರೆಡಿ ಮಾಡಿಬಿಟ್ಟು ಮಧ್ಯಾಹ್ನ ಹಸ್ಬೆಂಡ್ ಬೇಗ ಬರ್ತೀನಿ ಅಂತೇಳಿದರು. ಹಾಗಾಗಿ ಅವರೊಟ್ಟಿಗೆ ಡಿ ಮಾರ್ಟ್ಗೆ ಹೋಗೋದಿತ್ತು. ಸ್ವಲ್ಪ ಮನೆಗೆಲ್ಲ ದಿನಸಿ ಬೇಕಾಗಿತ್ತು, ದಿನಸಿ ಸಾಮಾನೆಲ್ಲ ತರೋದಿತ್ತು. ಇನ್ನು ಮಕ್ಕಳು ಮನೇಲಿದ್ರಲ್ಲ, ಅವರು ಡಿ ಮಾರ್ಟ್ಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ಮಕ್ಕಳಿಗೇನಾದರೂ ಒಂದು ಸಲ ಹೇಳಿದ್ರೆ ಅವರು ಅದನ್ನೇ ಹೇಳ್ತಾ ಇರ್ತಾರೆ, ಯಾವಾಗ ಹೋಗೋಣ ನಡಿ ನಡಿಯಮ್ಮ ಅಂತೇಳಿ. ನಾನು ಬೆಳಗ್ಗೆ ಒಂದು ಸಲ ಹೇಳಿದ್ದೆ ಡಿ ಮಾರ್ಟ್ಗೆ ಹೋಗಬೇಕು ಅಂತೇಳಿ, ಅವರು ಒಂದು ನಾಲ್ಕೈದು ಸಲ ಕೇಳ್ತಾನೇ ಇದ್ದರು. ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಹೋಗಿ ಬಂದ್ರಿ ಡಿ ಮಾರ್ಟಿಗೂ. ಮನೆಗೆ ಏನೇನು ಬೇಕೋ ದಿನಸಿ ಐಟಮ್ ಎಲ್ಲ ತಂದ್ರಿ. ಅವರು ಹುಡುಗ್ರಿಗೆ ಹೇಳ್ಬೇಕಾ, ಬೇಡ ಅಂದರೂ ಹೋಗಿ ಹೋಗಿ ಸ್ವೀಟ್ನೇ ಎತ್ಕೊತಾರೆ. ಬೇಡ ಅದು ಇದು ಎಲ್ಲ ಅರ್ಧ ಸ್ವೀಟ್ಸೇ ಎತ್ಕೊಂಡಿದ್ದಾರೆ, ಬೇಡ ಅಂದರೂ ಕೇಳಲ್ಲ ಅವರು. ಏನು ಮಾಡೋಕ್ಕಾಗಲ್ಲ, ತಿನ್ನೋ ಮಕ್ಕಳನ್ನ ತಿನ್ನಬೇಡ ಅಂತ ತಡಿಯೋಕ್ಕಾಗಲ್ಲ. ಅಂದರೆ ಜಾಸ್ತಿ ಏನು ಎತ್ಕೊಂಡಿಲ್ಲ, ಸ್ವಲ್ಪನೇ ಎತ್ಕೊಂಡಿರೋದು. ಚಾಕ್ಲೇಟು ಈ ಥರ ಪೇಡ ಸ್ವೀಟ್ಸ್ ಎತ್ಕೊಂಡಿದ್ದಾರೆ. ಮನೆಗೂ ಅಷ್ಟೇ ಬೇಕಾಗಿದ್ದ ಐಟಮ್ಸ್ ಎಲ್ಲ ತಂದ್ರಿ. ಇನ್ನು ಹಬ್ಬ ಇದೆ ಅಂದರೆ ಹಬ್ಬಕ್ಕೂ ಎಲ್ಲ grocery ಬೇಕೇ ಬೇಕು. ಹಾಗಾಗಿ ಒಂದಿನ ಮುಂಚೆನೇ ಎಲ್ಲ ತಂದಿಕ್ಕೊತೀನಿ. ಮತ್ತು ನಾಳೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕ್ಕೊತೀನಿ. ಅದಕ್ಕೆ ನನ್ನ ಮಗಳಿಗೆ ಜಾಮೂನ್ ಪ್ಯಾಕೆಟ್ ಎತ್ಕೊಬಂದ್ಲು, ಜಾಮೂನ್ ಮಾಡಿಕೊಡಮ್ಮ ಅಂತೇಳಿ. ಹಬ್ಬ ಎಲ್ಲ ಮುಗೀಲಿ, ಹಬ್ಬಕ್ಕೆ ಕಡುಬು ಸ್ವೀಟ್ಸ್ ಐಟಮ್ಸ್ ಎಲ್ಲ ಮಾಡಿರ್ತೀರಿ. ಹಬ್ಬ ಎಲ್ಲ ಆಗಲಿ, ಆಮೇಲೆ ಒಂದು ಟ್ವೆಂಟಿ ಡೇಸ್ ಬಿಟ್ಟು ಮಾಡಿಕೊಡ್ತೀನಿ. ನನ್ನ ಮಗ ಹೋಗಿದ ತಕ್ಷಣ ಜಾಮಿಟ್ರಿ ಬಾಕ್ಸು, ಎರೇಸರು, ಎಷ್ಟೇ ಸಾಮಾನು ಮನೇಲಿದ್ರೂ ಮತ್ತೆ ಅಲ್ಲಿಗೆ ಹೋಗಿ ಜಾಮಿಟ್ರಿ ಬಾಕ್ಸ್ ಎತ್ಕೊಳೋದು, ಎರೇಸರ್ ಎತ್ಕೊಳೋದು, ಪೆನ್ಸಿಲ್ ಎತ್ಕೊಳೋದೆಲ್ಲ ಮಾಡ್ತಾಯಿರ್ತಾನೆ. ಇನ್ನೇನು ಮಾಡೋದು, ಅವರು ಹೇಳಿದ ಮಾತು ಕೇಳಲ್ಲ. ಬೇಡ ಅಂದರೂ ನನಗೆ ಬೇಕು ಜಾಮಿಟ್ರಿ ಬಾಕ್ಸ್, ಇಲ್ಲ ಇಲ್ಲ ಅಂತ ತಗೊಂಡು ತಿಂಗ್ಳಿಗೊಂದು ಜಾಮಿಟ್ರಿ ಬಾಕ್ಸ್ ತಗೊತಾನೆ ನನ್ನ ಮಗ. ಅದೆಲ್ಲ ದಿನಸಿ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೀರಿ. ಅಂದರೆ ಎಲ್ಲ ಒಂದು ಮೂರು ಬ್ಯಾಗಲ್ಲಿ ತಂದಿದ್ರಿ, ಅದೆಲ್ಲ ಸಪ್ರೇಟ್ ಮಾಡಿಕ್ಬಿಟ್ರೆ ಮತ್ತೆ ಎತ್ತಿಡೋದಕ್ಕೆಲ್ಲ ಒಂದು ಸ್ವಲ್ಪ ಬೇಗ ಆಗುತ್ತೆ ಅಂತೇಳಿ. ಅದೇನು ಅಂದರೆ ಎಲ್ಲ ಐಟಮ್ಸ್ ತಂದಮೇಲೆ ಮತ್ತೆ ಐಟಮ್ಸ್ ಎಲ್ಲ ಕ್ಲೀನ್ ಮಾಡಿ ಎತ್ತಿಕ್ಕೋ ಅಷ್ಟ್ರಲ್ಲಿ ಸಾಕಾಗ್ಬಿಡುತ್ತೆ, ಅದೊಂಥರ ಕಷ್ಟ. ಇನ್ನೇನು ಮಾಡೋಕ್ಕಾಗಲ್ಲ, ತಂದಿದ್ಮೇಲೆ ಮತ್ತೆ ಅದನ್ನೆಲ್ಲ ಬೇರೆ ಬೇರೆ ಮಾಡಿ ಎತ್ತಿಡಲೇಬೇಕು. ಅದಕ್ಕೆ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಇಟ್ಬಿಟ್ಟೆ. ಒಂದು ಸಲ ಎತ್ತಿಕ್ಬಿಟ್ರೆ ಮತ್ತೆ ಇನ್ನೊಂದು ಸಲ ಮುಟ್ಟಂಗಿಲ್ಲ, ಹಾಗಾಗಿ ಒಂದೇ ಸಲ ಎತ್ತಿಕ್ಬಿಟ್ಟೆ. ಮತ್ತು ಟೀ ಇಡೋದಕ್ಕಂತೇಳಿ ಚಿಕ್ಕದಾಗಿತ್ತು, ನಾನು ಚಿಕ್ಕದು ಇಸ್ಕೊಂಡೆ, ದೊಡ್ಡದು ಬೇಡ ಅಂಥೇಳಿ. ಒಂದು ಸಲ ಈವ್ನಿಂಗು ಟೀ ಕುಡಿಯೋಣ ಅಂಥೇಳಿ, ಎರಡು ಸಲನೂ ಕಾಫಿ ಬೇಡ ಅಂತ. ಬೆಳಗ್ಗೆ ಒಂದು ಟೈಮ್ ಕಾಫಿ ಕುಡಿತೀನಿ, ಈವ್ನಿಂಗ್ ಬಂದು ಟೀ ಕುಡಿತೀನಿ. ಎಲ್ಲ ಐಟಮ್ಸ್ ಎಲ್ಲ ಎತ್ತಿಕ್ಕಬೇಕು. ಎತ್ತಿಕ್ಕಿದ್ದಾದಮೇಲೆ ಹಾಂ ನೋಡಿ ಜಾಮಿಟ್ರಿ ಬಾಕ್ಸ್ ಇಲ್ಲಿ ತಗೊಂಡಿದ್ದಾನೆ ಅವನು.
ಅವರು ಜಾಮಿಟ್ರಿ ಬಾಕ್ಸ್ ಎತ್ಕೊಳಲ್ಲ, ಅದು ಜಾಮಿಟ್ರಿ ಬಾಕ್ಸು ಒಂಥರ ಆಟ ಆಟಾಡೋ ಸಾಮಾನು ಥರ ಇರುತ್ತಲ್ಲ, ಅವ್ನ ಕಣ್ಣಿಗೆ ಆಟಾಡೋ ಸಾಮಾನು ಕಂಡರೆ ಎತ್ಕೊಬಿಡ್ತಾನೆ. ಯಾವ್ದು ಚೆನ್ನಾಗಿದೆಯೋ ಅದು ಎತ್ಕೊಬಿಡ್ತಾನೆ. ಅದು ಬಾಳಿಕೆ ಬರುತ್ತೋ ಇಲ್ಲವೋ ಅಂತ ಏನೂ ನೋಡಲ್ಲ. ಬೇಡ ಅಂದರೆ ಇನ್ನು ಡಿ ಮಾರ್ಟಲ್ಲೇ ಅಳೋದು ಕುತ್ಕೊಬಿಡ್ತಾನೆ. ಅದಕ್ಕೆ ಎತ್ಕೊ ಅಂತ ಹೇಳಿದೆ. ಗುರುವಾರ ಮಕ್ಕಳಿಗೆಲ್ಲ ರಜಾ ಕೊಟ್ಟಿದ್ದರು, ಶಿಕ್ಷಕರ ದಿನಾಚರಣೆ ಆಗಿರೋದ್ರಿಂದ. ಸ್ಕೂಲ್ಗೂ ಹೋಗಿಲ್ವಲ್ಲ, ಮನೇಲಿ ಒಂದು ಸ್ವಲ್ಪ ಹೊತ್ತು ಓದಿಸೋಣ ಅಂತೇಳಿ ನಾನು ಕುತ್ಕೊಂಡೆ ಅವರೊಟ್ಟಿಗೆ. ಇಲ್ಲಾಂದರೆ ಅವ್ರು ಹೇಳಿದ ಮಾತು ಅವನಿಗೆ ಕ್ವಶನ್ ಆನ್ಸರ್ ಹೇಳ್ಕೊಟ್ರೆ ಅರ್ಥ ಆಗಲ್ಲ ನನ್ನ ಮಗನಿಗೆ. ಕ್ವಶನ್ ಬರೆದು ಆನ್ಸರ್ ಅವನಿಗೆ ಬರೆಯೋದಕ್ಕೆ ಕೊಡಬೇಕು, ಕ್ವಶನ್ ಓದಿಸ್ತಾ ಇರಬೇಕು. ಅವನು ಓದಿಲ್ಲ ಅಂದರೆ ಅವನಿಗೇನು ಅರ್ಥ ಆಗಲ್ಲ. ಹಾಗಾಗಿ ಅವನ ಕೈಯಲ್ಲೇ ಓದಿಸ್ಬೇಕು ನಾನು. ನನ್ನ ಮಗಳು ಅಷ್ಟೇ, ಅವಳೀಗ ಸಿಕ್ಸ್ತ್ ಓದ್ತಾ ಇದ್ದಾಳೆ. ಮಗಳು ಪರವಾಗಿಲ್ಲ ಓದೋದ್ರಲ್ಲಿ, ಮಗ ಒಂದು ಸ್ವಲ್ಪ ಡಲ್ಲು, ಹಾಗಾಗಿ ಅವ್ನು ಸ್ವಲ್ಪ ಪಿಕಪ್ ಮಾಡ್ತಾಯಿದ್ದೀನಿ ಓದೋದ್ರಲ್ಲಿ. ಇಬ್ರಿಗೂ ಅಷ್ಟೇ ಕ್ವಶನ್ ಆನ್ಸರು ಏನಾದರೂ ಇದ್ದರೆ ಕ್ವಶನ್ ಬರ್ಕೊಡ್ತೀನಿ, ಆನ್ಸರ್ ಬಂದು ಅವರೇ ಬರೀತಾರೆ. ಈ ಥರ ಮಾಡೋದ್ರಿಂದ ಅವ್ರಿಗೂ ಅಷ್ಟೇ ಕ್ವಶನ್ ಓದಿ ಆನ್ಸರ್ ಬರೆಯೋದಕ್ಕೂ ಕಲಿತಾರೆ. ಸ್ಕೂಲಲ್ಲೂ ಅಷ್ಟೇ, ಕ್ಲಾಸಲ್ಲಿ ಏನಾದರೂ ಕ್ವಶನ್ ಪೇಪರ್ ಕೊಟ್ಟಾಗ ಅವರೇ ಓನಾಗಿ ಓದಬೇಕು ಕ್ವಶನ್ನ. ಅಂದರೆ ಈ ಥರ ಮಾಡೋದ್ರಿಂದ ಅವ್ರಿಗೊಂದು ಸ್ವಲ್ಪ ಅಭ್ಯಾಸ ಆಗುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತೀನಿ, ನೀವು ಅಷ್ಟೇ ಮಕ್ಕಳೊಟ್ಟಿಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಾಗ ಅವರು ಓದ್ಕೊತಾರೆ. ಅವ್ರಿಗೇನಾದರೂ ಡೌಟ್ ಇದ್ದರೆ ನಮ್ಮನ್ನು ಕೇಳ್ತಾರೆ. ನಾವು ಮಕ್ಕಳ ಜೊತೆ ಯಾವಾಗಲೂ ಅಷ್ಟೇ, ನಾನು ಒಂದು half an hour at least one hour ಆದರೂ ಕೂತ್ಕೊತೀನಿ. ಇಲ್ಲಾಂದರೆ ಏನಾದರೂ ಕೆಲಸ ಮಾಡಿಕೊಂಡೆ ಅವ್ರ ಹತ್ರ ಮಾತಾಡ್ತಾ ಇರ್ತೀನಿ. ಏನು ಓದ್ತಾ ಇದೀಯಾ, ಏನು ಮಾಡ್ತಾ ಇದೀಯಾ, ಕ್ವಶನ್ ಓದು, ಆನ್ಸರ್ ಹೇಳು ಅಂತೇಳಿ. ನಾವು ಓದಿಸ್ತಾ ಇರಬೇಕು ಪಾಠಗಳು ಅಷ್ಟೇ. ಅವರಿಗೆ ಓದಿಸ್ತಾ ಇದ್ದರೆ ಅವರು ಒಂದು ಸ್ವಲ್ಪ ಇಂಪ್ರೂವ್ ಆಗ್ತಾರೆ. ಹಾಗಾಗಿ ಮಕ್ಕಳನ್ನ ಒಂದು ಸ್ವಲ್ಪ ಓದಿಸ್ತೀನಿ ಮನೆಯಲ್ಲೂ. ಓದಿಸಿದ್ದೆಲ್ಲ ಮುಗೀತು, ಇನ್ನು ಟೈಮ್ ಆಯಿತು, ನಾನು ಟೀ ಕುಡಿಬೇಕು ಅಂತೇಳಿ ಹೋಗಿ ಟೀ ಇಡ್ತಾಯಿದ್ದೆ. ಮಕ್ಳಿಗೂ ಒಂದೊಂದು ಲೋಟ ಹಾಲು ಕೊಡೋಣ ಅಂತೇಳಿ. ಶುಕ್ರವಾರದ ಬೆಳಗ್ಗೆ ತೆಂಗಿನಕಾಯಿ ಹಾಲು, ಕಡುಬು, ಖರ್ಜೂರಕಾಯಿ ಎಲ್ಲ ಮಾಡಿದ್ದೆ, ನೈವೇದ್ಯಕ್ಕೆ ಇಡಬೇಕು ಅಂತೇಳಿ.
ಸಾರಿ ಶುಕ್ರವಾರನೇ ಪೂಜೆ ಎಲ್ಲ ಮುಗಿಸಿ ಅಮ್ಮ ಮನೆಗೆ ಹೋಗೋದ್ರಿಂದ ಇವತ್ತೇ ಎಲ್ಲ ಪೂಜೆ ಮಾಡಬೇಕಾಗಿತ್ತು. ಪೂಜೆ ಎಲ್ಲ ಆಯಿತು, ದೇವ್ರಿಗೆಲ್ಲ ಅಲಂಕಾರ ಮಾಡಿದೆ. ಅಲಂಕಾರ ಎಲ್ಲ ಮಾಡಿ ಮತ್ತು ಅವರಿಗೆ ಮಂಡೇ ಮ್ಯಾಟ್ ಎಕ್ಸಾಮ್ ಇದೆ, ಸಂಡೇ ಈವ್ನಿಂಗೇ ವಾಪಸ್ ಬರಬೇಕು. ಅದಕ್ಕೆ ಶುಕ್ರವಾರ ಎಲ್ಲ ಪೂಜೆ ಮಾಡಿ ಬೇಗ ಹೋಗೋಣ ಅಂಥೇಳಿ ಪೂಜೆ ಎಲ್ಲ ಆಯಿತು ನಂದು. ದೇವರಿಗೆಲ್ಲ ಈ ಥರ ಈಗ ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಗಣೇಶನ ಇಕ್ಕಿದ್ದಾರೆ, ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಗ ನಾವು ಚಿಕ್ಕವ್ರು ಇರಬೇಕಾದ್ರೆ ಬೀದಿಗಳಲ್ಲೆಲ್ಲ ಗಣೇಶನ ಇಡ್ತಾಯಿದ್ರು. ಈಗೇನು ಅಷ್ಟೊಂದು ಗಣೇಶನ ಎಲ್ಲೂ ಇಡಲ್ಲ, ಅಲ್ಲಲ್ಲೊಂದು ಇಟ್ಟಿರ್ತಾರಷ್ಟೇ. ಆಗೆಲ್ಲ ತುಂಬ ಗಣೇಶನ, ಚಿಕ್ಕ ಚಿಕ್ಕ ಗಣೇಶನೆಲ್ಲ ಚಿಕ್ಕ ಮಕ್ಕಳೆಲ್ಲರೂ ಸೇರಿ ಇಡ್ತಾಯಿದ್ರು, ಮತ್ತು ಬೀದಿಗೆ ಒಂದೊಂದು ಗಣೇಶ ಇಡ್ತಾಯಿದ್ರು. ಈಗ ನೋಡಿದ್ರೆ ಅಲ್ಲಲ್ಲಿ ಕಾಣಿಸುತ್ತೆ. ಚೆನ್ನಾಗಿತ್ತು, ನಾವು ಚಿಕ್ಕ ಮಕ್ಕಳಿದ್ದಾಗ ಇನ್ನೂ ಚೆನ್ನಾಗಿತ್ತು. ಊರಿಗೆ ಹೋಗ್ತಾ ಇದ್ದೀರಿ. ಊರಿಗೆ ಹೋಗ್ಬೇಕಂದ್ರೆ ಆ ಕಡೆ ಕೆರೆ ಕಾಣಿಸ್ತಾ ಇತ್ತು, ಕೆರೆನ ವೀಡಿಯೋ ಮಾಡ್ತಾಯಿದ್ರಿ. ಅಂದರೆ ಸುತ್ತಲೂ ಶೋ ಪ್ಲಾಂಟ್ಸ್ ಏನೋ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೀರು ಅಷ್ಟೇ ತುಂಬ ನೀಟಾಗಿ ತುಂಬ ನೀಟಾಗಿತ್ತು ನೀರೂ ಅಷ್ಟೇ. ನಾವು ಅಷ್ಟೇ ಆದಷ್ಟು ಕೆರೆಗಳಿಗೆಲ್ಲ ಹಬ್ಬಕ್ಕೆ ಹೂವು ಮತ್ತು ಬಾಳೆ ದಿಂಡು ಎಲ್ಲ ಇಕ್ಕಿರ್ತೀರಲ್ಲ, ನಾವೇ ಹೋಗಿ ನೀರಲ್ಲಿ ಹಾಕೋಕೆ ಹೋಗ್ತೀರಿ. ಬೇಡ, ನೀರಿಗೇನು ಹಾಕೋಕೆ ಹೋಗಬೇಡಿ. ಯಾವುದಾದ್ರೂ ಗಿಡಗಳ ಮೇಲೆ ಹಾಕ್ಬೋದು, ಗಿಡಗಳ ಮೇಲೆ ಹಾಕಿ. ಯಾಕಂದರೆ ನಾವೇ ಹೇಳ್ತೀರಿ ಮತ್ತು ಅದನ್ನು ನಾವೇ ಪಾಲಿಸಲ್ಲ, ಹಾಗಾಗಿ ಹೇಳ್ತಾಯಿದ್ದೀನಿ. ಇದು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ನಮಗೆಲ್ಲ ನೀವು. Thank you all.